ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸಪ್ತಸಾಗರದಾಚೆ. ಲೇಖಕರು ಎ ಮಂಜುನಾಥ್. ಅನಿರುದ್ಧ ಮತ್ತು ವಿಭಾ ಕಾಲೇಜಿನಲ್ಲಿಯೇ ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾಗಿದ್ದರು. ನಾಲ್ಕು ವರ್ಷದ ಇಂಜಿನಿಯರಿಂಗ್ ಪದವಿ ಮುಗಿಸಿ ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಾದ ಅಲಬಾಮಾ ವಿಶ್ವವಿದ್ಯಾನಿಲಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದು ಮುಂದುವರಿಸಲು ಆಯ್ಕೆಯಾಗಿದ್ದರು. ಅಮೆರಿಕಾ ಹೋಗಲು ಕೇವಲ ಎರಡು ತಿಂಗಳು ಉಳಿದಿತ್ತು. ಪಾಸ್ಪೋರ್ಟ್, ವೀಸಾ ಮತ್ತು ಟಿಕೆಟ್ ಬುಕ್ಕಿಂಗ್ ಎಲ್ಲ ಸಿದ್ಧವಾಗಿತ್ತು. ಅವರಿಬ್ಬರ ಸ್ನೇಹಿತರಿಗೆಲ್ಲ ಏನೋ ಸಂತೋಷ. ಅನಿರುದ್ಧ ಮತ್ತು ವಿಭಾಳಿಗೋಸ್ಕರ ಒಂದು ಭೋಜನ ಕೂಟ ಏರ್ಪಡಿಸಿದ್ದರು. ಆ ದಿನ ಭೋಜನ ಕೂಟ ಬಹಳ ಚೆನ್ನಾಗಿ ನಡೆದು ಎಲ್ಲರೂ ಶುಭಾಶಯ ಕೋರಿದರು. ಕಾರ್ಯಕ್ರಮದ ನಂತರ ಅನಿರುದ್ಧ ಮತ್ತು ವಿಭಾ ಮನೆಗೆ ಹೋಗುತ್ತಿರುವಾಗ ದುರದೃಷ್ಟವಶಾತ್ ಮತ್ತೊಂದು ವಾಹನಕ್ಕೆ ಅವರ ವಾಹನ ಡಿಕ್ಕಿ ಹೊಡೆದು ಪರಿಣಾಮ ಅಪಘಾತವಾಗಿ ಎರಡೇ ದಿನಗಳಲ್ಲಿ ಅನಿರುದ್ಧ ನಿಧನ ಹೊಂದಿದ. ವಿಭಾ ಆಶ್ಚರ್ಯಕರವಾಗಿ ಬದುಕುಳಿದಳು. ವಿಭಾಳಿಗಾದ ಆಘಾತ ಅಷ್ಟಿಷ್ಟಲ್ಲ. ತನ್ನ ಮತ್ತು ಅನಿರುದ್ಧನ ಆಕಾಂಕ್ಷೆ ನುಚ್ಚುನೂರಾಯಿತೆಂದು ತಿಳಿದಳು. ಅಮೆರಿಕಾಗೆ ಹೋಗಲು ಇನ್ನೂ ಒಂದೂವರೆ ತಿಂಗಳು ಇತ್ತು. ಅವಳಿಗೆ ಎಲ್ಲರೂ ಅಮೆರಿಕಾಗೆ ಹೋಗುವುದು ಬೇಡ, ಇಲ್ಲೇ ಇರಲು ಬಹಳ ಒತ್ತಾಯಿಸಿದರು. ವಿಭಾಳಿಗೋ ಏನು ಮಾಡಲು ತೋಚಲಿಲ್ಲ. ಆದರೆ ಅವಳಿಗೂ ಮತ್ತು ಅನಿರುದ್ಧನಿಗೂ ಅಮೆರಿಕಾದಲ್ಲಿ ಉನ್ನತ ಶಿಕ್ಷಣ ಮುಗಿಸಿ ಭಾರತಕ್ಕೆ ಮರಳಿ ನಮ್ಮ ದೇಶದಲ್ಲಿ ನಮ್ಮ ಜನರಿಗೆ ಉಪಯೋಗವಾಗುವಂತೆ ಏನಾದರೂ ಮಾಡಬೇಕೆಂಬ ಬಲವಾದ ಆಕಾಂಕ್ಷೆ ಇತ್ತು. ವಿಭಾ ತನ್ನ ಹಾಗೂ ಅನಿರುದ್ಧನ ಆಕಾಂಕ್ಷೆಯನ್ನು ನೆನೆಸಿಕೊಳ್ಳುತ್ತಾ ಒಂದು ದೃಢವಾದ ನಿರ್ಧಾರ ಕೈಗೊಂಡಳು. ತಾನು ಒಬ್ಬಳೇ ಆದರೂ ಪರವಾಗಿಲ್ಲ, ಅಮೆರಿಕಾಗೆ ಹೋಗಿ ಸಿಕ್ಕ ಅವಕಾಶವನ್ನು ಉಪಯೋಗಿಸಿ ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ಬಂದು ಇಲ್ಲಿಯ ಜನರಿಗೆ ಉಪಯೋಗವಾಗುವ ಏನಾದರೂ ಸೇವೆ ಮಾಡುವುದಾಗಿ ತನ್ನ ಗೆಳೆಯರ ಬಳಿ ಹೇಳಿ ಹೊರಟಳು. ವಿಮಾನ ಆಕಾಶಕ್ಕೆ ಹಾರಿದಾಗ ಕಿಟಿಕಿಯ ಬಳಿ ಇದ್ದ ವಿಭಾಳ ಕಣ್ಣಂಚಿನಲ್ಲಿ ನೀರು ತುಂಬಿದ್ದರೂ ವಿಶ್ವಾಸದಿಂದ ತನ್ನ ಗುರಿ ಈಡೇರಿಸುವ ಮನೋಸ್ಥೈರ್ಯದಿಂದ ಸಮಾಧಾನ ಚಿತ್ತದಿಂದ ಹೊರಟಳು. ಅಮೆರಿಕಾದಲ್ಲಿ ಸುಪ್ರಸಿದ್ಧ ಅಲಬಾಮಾ ವಿಶ್ವವಿದ್ಯಾನಿಲಯದಲ್ಲಿ ಏರೋಸೈನ್ಸ್ ವಿಭಾಗದಲ್ಲಿ ಉನ್ನತ ಶಿಕ್ಷಣವನ್ನು ಉನ್ನತ ದರ್ಜೆಯಲ್ಲಿ ಮುಗಿಸಿ ಭಾರತಕ್ಕೆ ಮರಳಿ ಬಂದು ಭಾರತೀಯ ಅಂತರಿಕ್ಷ ಇಲಾಖೆಯಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸುತ್ತಾ ಇದ್ದಾಳೆ. ಪ್ರತಿ ವರ್ಷವೂ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿಗೆ ಅನಿರುದ್ಧನ ನೆನಪಿನಲ್ಲಿ ಓದಲು ಸಹಾಯ ಮಾಡುತ್ತಾ ತನ್ನ ಜೀವನವನ್ನು ಮುಂದುವರಿಸಿದ್ದಾಳೆ. ನಮಸ್ಕಾರಗಳು.